ದಿಬ್ಬೂರಹಳ್ಳಿ ಪೊಲೀಸರ ಕಾರ್ಯಾಚರಣೆ. ಟ್ರ್ಯಾಕ್ಟರ್ಗಳನ್ನು ಮಾರಾಟ ಮಾಡಿ ಮೋಸ ಮಾಡುತ್ತಿದ್ದ ಅಂತಾರಾಜ್ಯ ಆರೋಪಿಗಳ ಬಂಧನ. ರೈತರ ಟ್ರ್ಯಾಕ್ಟರ್ ಇಂಜಿನ್ಗಳನ್ನು ಲೀಸ್ಗೆ ತೆಗೆದುಕೊಂಡು ಮಾರಾಟ ಮಾಡಿ ಮೋಸ ಮಾಡುತ್ತಿದ್ದ ಅಂತಾರಾಜ್ಯ ಖತರ್ನಾಕ್ ಆರೋಪಿಗಳನ್ನು ಪತ್ತೆ ಹಚ್ಚಿ ಬಂಧನ ಮಾಡುವಲ್ಲಿ ದಿಬ್ಬೂರಹಳ್ಳಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಶಿಡ್ಲಘಟ್ಟ ನಗರದ ಆರಕ್ಷಕ ವೃತ್ತ ನಿರೀಕ್ಷಕರ ಕಚೇರಿಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಎಂ ಶ್ರೀನಿವಾಸ್ ಅವರು ಇಂದು ಶುಕ್ರವಾರ ಸಂಜೆ ಏಳು ಗಂಟೆ ಸಮಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. ಮಾರ್ಚ್ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶಿಡ್ಲಘಟ್ಟ ತಾಲೂಕಿನ ಮಲ್ಲಶೆಟ್ಟಹಳ್ಳಿ ಗ್ರಾಮದ ಶ್ರೀನಿವಾಸ್ ಎಂಬುವರು ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿಕೊಂಡು ತನಿಖೆ ಕೈಗೊಂಡ ಪೊಲೀಸರು ಪ್ರಕರಣಕ್ಕೆ ಸಂಬಂಧಿಸಿದ ಇಬ್ಬರು ಆರೋಪಿಗಳನ್ನು ಬಂಧಿಸಿದ್ದು, ಇನ್ನು ಉಳಿದ ಆರೋಪಿಗಳಿಗೆ ಬಲೆ ಬೀಸಿದ್ದಾರೆ. ಬಂಧಿತರಿಂದ ಸುಮಾರು ತೊಂಬತ್ತೇಳು ಲಕ್ಷ ಬೆಲೆ ಬಾಳುವ ಒಟ್ಟು ಹನ್ನೊಂದು ಟ್ರ್ಯಾಕ್ಟರ್ ಇಂಜಿನ್ಗಳನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೇಳೂರು ತಾಲೂಕಿನ ಚಾಕವೇಲು ಗ್ರಾಮದ ನಲವತ್ತ್ಮೂರು ವರ್ಷದ ಜಯಚಂದ್ರ ರೆಡ್ಡಿ ಮತ್ತು ಕರ್ನೂಲ್ ಜಿಲ್ಲೆಯ ನಂದ್ಯಾಲ ತಾಲೂಕು ಶ್ರೀನಿವಾಸಪುರ ಗ್ರಾಮದ ಮೂವತ್ತೊಂಬತ್ತು ವರ್ಷದ ತಲಾರಿ ರಾಮಲಿಂಗೇಶ್ವರ ರಾವ್ ಎಂಬ ಇಬ್ಬರು ಆರೋಪಿಗಳನ್ನು ಬಂಧಿಸಿದ್ದಾರೆ.
ಸಿಂಧನೂರು ಮತ್ತು ಆಂಧ್ರ ಕಡೆ ಕೊಟ್ಟಂಥದ್ದನ್ನು ಒಂದು ಅಮಾನತು ಪಡಿಸ್ಕೊಂಬಂದು ಠಾಣೆಯಲ್ಲಿ ಇಟ್ಟಿದ್ದಾರೆ. ಅದು ಇವತ್ತೇನಲ್ಲ, ಒಂದು ಸ್ವರಾಜ ಕಂಪ್ನಿ ಒಂದು ಐದು, ಸ್ವರಾಜ್ ಕಂಪ್ನಿ ಮಾಡಲು ಟ್ರ್ಯಾಕ್ಟರ್ಗಳು ಎರಡು, ಹಾಗೆ ಜಾನ್ ಡೀರ್ ಕಂಪ್ನಿಯ ಮೂರು, ಹಾಗೂ ಐಷರ್ ಟ್ಯಾ ಕಂಪ್ನಿದು ಒಂದು ಟ್ರ್ಯಾಕ್ಟ್ರು. ಸುಮಾರು ಅವು ಬೆಲೆ ಬಾಳುವ ತೊಂಬತ್ತೇಳು ಲಕ್ಷ ರೂಪಾಯಿ ಆಗಿರ್ತವೆ. ಇವು ರೈತರಿಗೆ ಅವರ ಅಕೌಂಟು ಅನ್ನು, ಅಂದರೆ ಆಧಾರ್ ಕಾರ್ಡು ಮತ್ತು ಪಾಣಿಯನ್ನು ತೆಗೆದುಕೊಂಡು ಅವರ ಅವ್ರಿಗೆ ನೀವು ನಿಮಗೆ ಮೂವತ್ತು ಸಾವಿರ ತಿಂಗಳು ಕೊಡ್ತೀವಿ ಅಂಥೇಳಿ ಅವರಿಗೆ ಮೈಂಡ್ ವಾಶ್ ಮಾಡಿ, ಎರಡು ವರ್ಷ ನೀವು ಲೀಸ್ ಕೊಡಿ ಅಂತ ಹೇಳ್ಬಿಟ್ಟು, ಆ ಥರ ನಾವು ಇ ಎಮ್ I ಕಟ್ಕೊತೀವಿ ಅಂತೇಳಿ ಈ ಥರ ಮೋಸ ಮಾಡಿ ವೆಹಿಕಲ್ಗಳನ್ನು ಬೇರೆ ರೈತರಿಗೆ ಮಾರಾಟ ಮಾಡಿ ಅವರಿಂದ ಸುಮಾರು ಎಂಟು ಎಂಟು ಲಕ್ಷ, ಒಂಬತ್ತು ಲಕ್ಷ ಇರೋಂಥ, ಹನ್ನೊಂದು ಲಕ್ಷ ಇರೋಂಥ ಟ್ರ್ಯಾಕ್ಟರ್ಗಳನ್ನು ಬರೀ ಐದು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಇಸ್ಕೊಂಬಿಟ್ಟು ಅವ್ರಿಗೆ ನೀವು ಇನ್ಸೂರೆನ್ಸು ಮತ್ತು ಎಲ್ಲ ಆರ್ ಸಿ ಬುಕ್ ಮಾಡಿಕೊಡ್ತೀರಿ ಅಂತ ಅವ್ರಿಗೂ ಮೋಸ ಮಾಡಿ, ಈ ಎಲ್ಲ ಇಲ್ಲಿ ತಗೊಂಡೋಗಿರ್ತಕ್ಕಂಥ ರೈತರಿಗೆ ಮೋಸ ಮಾಡಿ ಅಂತಾರಾಜ್ಯ ಕಳ್ಳರಾದಂಥ ಜಯಚಂದ್ರ ರೆಡ್ಡಿ ಹಾಗೂ ಆ, ತಲಾರಿ ರಾಮಲಿಂಗೇಶ್ವರ ರಾವ್ ಆ, ಅವರು ಈ- ಈ ಒಂದು ಕಾರ್ಯ ಕೃತ್ಯಗಳನ್ನು ಮಾಡಿ ಅವರನ್ನು ಅರೆಸ್ಟ್ ಮಾಡಿದಂಥ ನಮ್ಮ ದಿಬ್ಬೂರಹಳ್ಳಿ ಪೊಲೀಸ್ ಪಿ ಎಸ್ I ಶ್ಯಾಮಲಾದೇವಿಯವರು ಹಾಗೂ ಮತ್ತು ಸಿಬ್ಬಂದಿಗಳು ಅರೆಸ್ಟ್ ಮಾಡಿ ಅವ್ರನ್ನ ಜೆ ಸಿಗೆ ಕೋರ್ಟ್ಗೆ ಹಾಜರುಪಡಿಸಿದ್ದೇವೆ. ಈ ಒಂದು ಕಾರ್ಯ ಈ ಒಂದು ಸಾರಥ್ಯದಲ್ಲೆಲ್ಲ ಮಾನ್ಯ ಎಸ್ ಪಿ ಸಾಹೇಬರ ಸಮ್ಮುಖದಲ್ಲಿ ಕಾರ್ಯಕ್ರಮ ನಡೆದಿದೆ.